ಭಿಕ್ಷೆಯಲ್ಲ, ಭಿಕ್ಷೆಯಲ್ಲ,
ನಮ್ಮ ಭೂಮಿ ನಮ್ಮ ಹಕ್ಕು.
ಭಿಕ್ಷೆಯಲ್ಲ, ಭಿಕ್ಷೆಯಲ್ಲ.
ಕಾಳಿಕಾಂಬ ಶ್ರಮಿಕ ನಿವಾಸಿಗಳ ಭೂಮಿ ವಸತಿ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ,
ಕಾಳಿಕಾಂಬ ಬಡ ಜನರ ಭೂಮಿ ವಸತಿ ಹಕ್ಕಿನ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ಕಾಳಿಕಾಂಬ ಸ್ಲಂ ಜನರ ಭೂಮಿಯನ್ನು ಕಿತ್ತುಕೊಂಡು ಸೇವಾ ಸಂಸ್ಥೆಯವರಿಗೆ ಮಾರಾಟ ಮಾಡಲು ಹೊರಟಿರುವ ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಕಾಳಿಕಾಂಬ ಸ್ಲಂ ಜನರ ಭೂಮಿ ರಕ್ಷಣೆ ಮಾಡದ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಇಪ್ಪತ್ತು ವರ್ಷಗಳ ಹೋರಾಟ ಮಾಡಿ ಗೆದ್ದರೂ ಕೂಡ ನಮ್ಮ ಭೂಮಿಯನ್ನು ದಕ್ಕಿಸದಂತೆ ಮಾಡುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಎಲ್ಲ ನಾಗರಿಕರೇ ಮತ್ತು ಜಿಲ್ಲಾಡಳಿತವೇ ಮತ್ತು ಜನಪ್ರತಿನಿಧಿಗಳೇ, ಕಳೆದ ಇಪ್ಪತ್ತು ವರ್ಷಗಳಿಂದನೂ ಕೂಡ ಕಾಳಿಕಾಂಬ ಬಡ ಜನರು ತಮ್ಮ ಬದುಕಿನ ಹಕ್ಕಿಗಾಗಿ, ವಸತಿ ಮತ್ತು ಭೂಮಿಗಾಗಿ ನಿರಂತರ ಧರಣಿಗಳನ್ನು, ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಅದಲ್ಲದಂತೆಯೂ ಕೂಡ ಹೈಕೋರ್ಟ್ ಮೆಟ್ಲನ್ನು ಕೂಡ ಏರಿ ಅವರು ಇವತ್ತಿನ ದಿನ ಎರಡು ಬಾರಿ ತಮ್ಮ ಪರವಾದಂಥ ನ್ಯಾಯವನ್ನು ಪಡ್ಕೊಂಡಿದ್ರು ಕೂಡ, ಹೈಕೋರ್ಟ್ ಕೂಡ ತೀರ್ಪು ಎರಡು ಬಾರಿ ಕೊಟ್ಟಿದ್ರು ಕೂಡ, ಜಿಲ್ಲಾಡಳಿತ ಮತ್ತು ಜನಪ್ರತಿನಿಧಿಗಳು ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯವರು ಕೇವಲ ಒಂದು ಕೋಟಿ ಮೂರು ಲಕ್ಷದ ಹೆಚ್ಚುವರಿ ಹಣವನ್ನು ಮಂಜೂರಾತಿ ಮಾಡ್ದೇ ಮನೆಗಳ ಕಟ್ಟೋದಕ್ಕೆ ಅದನ್ನು ಪೆಂಡಿಂಗ್ ಇಟ್ಟು ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಮತ್ತು ಸರ್ಕಾರದ ಹಿಂದೆ ಈ ಭೂಗಳ್ಳರು ಯಾರಿದ್ದಾರೆ, ಈ ಸೇವಾ ಸಂಸ್ಥೆಯಲ್ಲಿ ಈ ಕಾಳಿಕಾಂಬ ಸಂ ಸ್ಲಂ ಜನರ ಭೂಮಿಯನ್ನು ಕಬಳಿಸ್ತಾ ಇರುವಂಥ ಪಟ್ಟಭದ್ರ ಶಕ್ತಿಗಳು ಈ ರಾಜಕಾರಣಿಗಳ ಬೆನ್ನ ಹಿಂದೆ ಬಿದ್ದು ಬಡ ಜನರ ಭೂಮಿಯನ್ನು ಕಸಿದ್ಕೊಂಡು ಅವ್ರನ್ನ ಬೀದಿ ಪಾಲ್ ಮಾಡಬೇಕು ಅಂತ ಹೊರಟಿರುವಂಥ ಒಂದು ಷಡ್ಯಂತ್ರದ ವಿರುದ್ಧ ನಾವು ಇವತ್ತು ಕರ್ನಾಟಕ ಜನಶಕ್ತಿ, ಮಹಿಳಾ ಮುನ್ನಡೆ, ಭೂಮಿ ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಮತ್ತು ಮಂಡ್ಯ ಜಿಲ್ಲಾ ಶ್ರಮಿಕ ನಗರ ನಿವಾಸಿಗಳ ಒಕ್ಕೂಟ ಎಲ್ಲ ಮುಖಂಡರು ಮತ್ತು ನಿವಾಸಿಗಳು ಸೇರಿದಂತೆಯೇ ನಾವು ಇವತ್ತು ಒಂದು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಸವಾಲಾಗ್ತಿರುವಂಥದ್ದಂದರೆ, ಬಡ ಜನರ ಭೂಮಿಯಲ್ಲಿ ಅವರಿಗೆ ಆಗಿರುವಂಥ ಹೈಕೋರ್ಟ್ ತೀರ್ಪಿನ ಒಂದು ಆಧಾರವನ್ನು ಇಟ್ಟು ಅವರಿಗೆ ಮನೆಗಳ ಕಾಮಗಾರಿಯನ್ನು ಪ್ರಾರಂಭ ಮಾಡ್ದಂತೆಯೇ ಶಾಸಕರು, ಸಚಿವರು, ಜಿಲ್ಲಾಡಳಿತ ನೀವು ಯಾರ ಪರ? ಬರೀ ಮತಗಳಂತೆ ನಮ್ಮನ್ನು ಕಾಣ್ತಿರುವಂಥ ನಿಮ್ಮ ಒಂದು ದುರ್ನಡತೆಯನ್ನು ಖಂಡಿಸಿ ನಾವು ಇವತ್ತು ಅನಿರ್ದಿಷ್ಟ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇನ್ನೆರಡು ದಿನಗಳಲ್ಲಿ ಮನೆಗಳ ಕಾಮಗಾರಿ ಪ್ರಾರಂಭ ಮಾಡ್ದೇನೆ ಇದ್ದರೆ ನಾವು ಸಂವಿಧಾನದ ದಿನದಂದು ನಾವು ಕೂಡ ಅಲ್ಲಿಂದ ಇಲ್ಲೇ ಇದೇ ಜಾಗದಲ್ಲಿ ಅಮರನಾಥ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತ ಜಿಲ್ಲಾಡಳಿತಕ್ಕೆ, ಜನಪ್ರತಿನಿಧಿಗಳಿಗೆ, ಉಸ್ತುವಾರಿ ಸಚಿವರುಗಳಿಗೆ, ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.